Hi friends, welcome to my channel serial mane suddi. ಬನ್ನಿ, amruthdhare ಇವತ್ತಿನ ಸಂಚಿಕೆ ಏನೆಲ್ಲ ಆಯಿತು ಅಂತ ನೋಡ್ಕೊಂಬರೋಣ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಕಡೆ ಗೌತಮ್ಗೆ ಹುಷಾರು ಇರೋದಿಲ್ಲ. ಹಾಗೆ ಭೂಮಿಕಾ ಅವರು ರಾತ್ರಿ ಎಲ್ಲ ಟ್ಯಾಬ್ಲೆಟ್ ಕೊಟ್ಟು ಗೌತಮ್ನ ಕೇರ್ ಮಾಡ್ತಾ ಇರ್ತಾರೆ. ಹಾಗೆ ಬೆಳಗ್ಗೆನೂ ಕೂಡ ಎದ್ದು ಶಾಲೆಗೆ ಲೀವ್ ಹಾಕಿ ಗೌತಮ್ಗೋಸ್ಕರ ತಿಂಡಿ ಮಾಡಿಕೊಂಡು ಮತ್ತು ಕಷಾಯ ಮಾಡಿಕೊಂಡು ಹೋಗಿ ಗೌತಮ್ನ ಎಬ್ಬಿಸ್ತಾರೆ. ಆಗ ಗೌತಮ್ ಭೂಮಿಕನ್ನ ನೋಡಿ ಭೂಮಿಕಾ ಅಂತ ಹೇಳಿ ಕರೀತಾರೆ. ನಿದ್ದೆಗಣ್ಣಲ್ಲೇ ನೋಡಿ, ಭೂಮಿಕಾ ಅವರೇ, ನೀವು ಕನಸಲ್ಲೂ ಕೂಡ ನನ್ನನ್ನು ಬಿಟ್ಟು ಹೋಗೋದಿಲ್ಲ, ನಿಮ್ಮದೇ ಚಿಂತೆ ನನಗೆ ಆಗಿದೆ, ಎಲ್ಲೋದ್ರೂ ಮಲಗಿದ್ರು ನಿಮ್ಮದೇ ಜ್ಞಾಪಕದಲ್ಲೇ ನಾನಿದ್ದೇನೆ, ಈಗಲೂ ಸಹ ನೀವೇ ಬಂದು ನಿಂತಿದ್ದೀರಾ ಅನ್ನಿಸ್ತಿದೆ ಅಂತ ಹೇಳಿ ನಿದ್ದೆಗಣ್ಣಲ್ಲೇ ಮಾತಾಡ್ತಾರೆ. ಆಗ ಭೂಮಿಕಾ ಅವರು ಗೌತಮ್ ಅವರೇ ಕಷಾಯ ಕುಡೀರಿ ಅಂತ ಕುಡಿಸ್ತಾ ಇರ್ತಾರೆ. ಹಾಗೆ ನಿದ್ದೆಗಣ್ಣಲ್ಲೇ ಭೂಮಿಕನ್ನ ನೋಡ್ತಾ ಇರ್ತಾರೆ. ಹಾಗೆ ಇಲ್ಲಿ ಭೂಮಿಕಾ ಅವರು ಡಾಕ್ಟ್ರಿಗೆ ಕಾಲ್ ಮಾಡಿರ್ತಾರೆ. ಡಾಕ್ಟ್ರು ಬರ್ತಾರೆ. ಆಗ ಡಾಕ್ಟ್ರು ಬಂದು ಹೀಗೆ ಹೇಗಿದ್ದಾರೆ ಅಂತ ಹೇಳಿ ಚೆಕ್ ಮಾಡ್ತಾರೆ. ಪರವಾಗಿಲ್ಲ, ನಿನ್ನೆ ನಾನು ಕೊಟ್ಟ ಎಲ್ಲ ಡೋಸ್ ಮಾತ್ರೆಗಳನ್ನು ಕೊಟ್ಟಿದ್ದೀರಲ್ಲ, ಈಗ ಸ್ವಲ್ಪ ಕಮ್ಮಿ ಆಗಿದೆ, ಸಂಜೆವರೆಗೆ ಇವರು ಜ್ವರ ಎಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳಿ ಡಾಕ್ಟರ್ ನೋಡಿ ಹಾಗೆ ಹೇಳಿ ಹೋಗ್ತಾರೆ. ಎಲ್ಲಾದರೂ ಕಮ್ಮಿ ಆಗಲಿಲ್ಲ ಅಂದರೆ ಸಾಯಂಕಾಲ ಬನ್ನಿ, ಬ್ಲಡ್ ಟೆಸ್ಟ್ ಮಾಡೋಣ ಅಂತ ಹೇಳಿ ಹೋಗ್ತಾರೆ. ಹಾಗೆ ಇಲ್ಲಿ ಭೂಮಿಕಾ ಅವರು ಸರಿ ಸರ್ ಅಂತ ಹೇಳ್ತಾರೆ. ಹಾಗೆ ಗೌತಮ್ ಅವರು ಇದು ಕನಸಲ್ಲ ನಿಜಾನೇ ಅಂತ ಅಂದ್ಕೊಳ್ತಾರೆ. ಆಗ ಭೂಮಿಕಾ ಅವರು ಅವರನ್ನು ನೋಡ್ತಾ ನೋಡಿ, ಊಟಕ್ಕೆ ಮುಂಚೆ ಈ ಟ್ಯಾಬ್ಲೆಟ್ ತಗೊಳ್ಳಿ, ಆಮೇಲೆ ತಿಂಡಿ ಆದಮೇಲೆ ನಾನು ಬಂದು ನಿಮಗೆ ಮಾತ್ರೆನ ಕೊಡ್ತೀನಿ ಅಂತ ಹೇಳಿ ಹೋಗ್ತಾರೆ. ಆಗ ಗೌತಮ್ ಅವರು ಭೂಮಿಕನ್ನೇ ನೋಡ್ತಾ ಇರ್ತಾರೆ. ಹಾಗೆ ಇಲ್ಲಿ ಜಯದೇವ್ ಅವರು ಮಲ್ಲಿ ಬಂದೋಗಿರೋದನ್ನು ಹಾಗೆ ಅವಳು ಮಾತಾಡಿರೋದನ್ನು ಎಲ್ಲವನ್ನು ಜ್ಞಾಪಕಕ್ಕೆ ತೆಗೆದುಕೊಳ್ತಾ ಇರ್ತಾರೆ. ಹಾಗೆ ಇಲ್ಲಿ ಪಾರ್ಥ ಅವರು ಬರ್ತಾರೆ. ಬ್ರೋ, ನೀವು ಮಲ್ಲಿ ಅತ್ತಿಗೆ ಬಂದಿದ್ರಂತೆ, ಯಾಕೆ ಹೇಳಲಿಲ್ಲ ಅಂತ ಹೇಳ್ತಾರೆ. ನಾನೇ ಕೇಳಲಿ, ನನಗೆ ನನ್ನ ಕೆಲಸ ಇತ್ತು, ನಾನು ಅದಕ್ಕೆ ಬರೋಕ್ಕೆ ಹೇಳಿದ್ದೆ, ಮನೆಯವರಿಗೆಲ್ಲ ಯಾಕೆ ಹೇಳಲಿ ಅಂತ ಇಲ್ಲಿ ಜಯದೇವ್ ಹೇಳ್ತಾರೆ. ಮಲ್ಲಿ ಅತ್ತಿಗೆ ಹತ್ರ ನೀವು ಕೇಳಿದ್ರ, ಅಣ್ಣ ಅತ್ತಿಗೆ ಎಲ್ಲಿದ್ದಾರೆ ಹೇಗಿದ್ದಾರೆ ಅಂತ ಕೇಳಿದ್ರ, ನಾನಾಕೆ ಅವ್ರ ಬಗ್ಗೆ ವಿಚಾರಿಸಲಿ, ನನಗೆ ಕೆಲಸ ಇತ್ತು ಅದಕ್ಕೆ ಬರೋಕೆ ಹೇಳಿದ್ದೆ, ಅವಳು ಬಂದು ನನ್ನ ಡೈವರ್ಸ್ ಎಂಬ ತಲೆಗೆ ಹುಳ ಬಿಟ್ಟು ಹೋದ್ಲು ಅಂತ ಹೇಳ್ತಾರೆ. ಏನು ಬ್ರೋ ನೀವು ಹಿಂಗೆ ಹೇಳ್ತೀರಾ, ಅಣ್ಣ ನಮಗಾಗಿ ಅವರ ಆಸ್ತಿನೆಲ್ಲ ಬಿಟ್ಟೋಗಿದ್ದಾರೆ, ನೀವು ಅವರನ್ನೇ ಕೇಳಲಿಲ್ಲ ಅಂದರೆ ಹೇಗೆ ಅಂತ ಹೇಳ್ತಾರೆ. ನಾನು ಯಾಕೆ ಕೇಳಲಿ ಅವ್ರ ಬಗ್ಗೆ, ನನಗೇನು ಅವರ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಪಾರ್ಥ ಅವರು, ನೀವು ಬರೀ ದುಡ್ಡು ದುಡ್ಡು ಅಂತ ಸಾಯ್ತಾ ಇರ್ತೀರ, ಅವರ ಬಗ್ಗೆ ನಿಮಗೆ ಫ್ಯಾಮಿಲಿ ಬಗ್ಗೆ ಏನು ಗೊತ್ತಿದೆ, ಫ್ಯಾಮಿಲಿ ಇದ್ರೇ ಎಲ್ಲ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಯಾವಾಗ ನೋಡಿದ್ರು ಬರೇ ದುಡ್ಡು ದುಡ್ಡು ಪ್ರಾಪರ್ಟಿ ಅಂತ ಸಾಯ್ತಾನೆ ಇರ್ತೀರ, ನಿಮಗೆ ಸಂಬಂಧದ ಬೆಲೆನೇ ಗೊತ್ತಿಲ್ಲ, ನಿಮಗೆ ಸಂಬಂಧದ ಬೆಲೆ ಮುಂದೆ ಒಂದಿನ ಗೊತ್ತೇ ಗೊತ್ತಾಗುತ್ತೆ, ನೀವೆಲ್ಲ ಏನಾದರೂ ಮಾಡಿಕೊಂಡು ಹೋಗಿ ಅಂತ ಹೇಳಿ ಪಾರ್ಥ ಅವರು ಅಲ್ಲಿಂದ ಹೋಗ್ತಾರೆ. ಆಗ ಜೈ ಅವರು, ಇವನಿಗೇನು ಗೊತ್ತು ದುಡ್ಡೇ ಎಲ್ಲರ ದೊಡ್ಡಪ್ಪ ಅಂತೇಳಿ, ದುಡ್ಡಿಂದನೇ ಬ್ಲಡ್ಡು ಸಿಗುತ್ತೆ ಬ್ರೆಡ್ಡು ಸಿಗುತ್ತೆ ಅಂತ ಹೇಳಿ ಈ ಕಡೆ ಜಯದೇವು ಹೇಳ್ತಾರೆ. ಹಾಗೆ ಈ ಕಡೆ ಆನಂದ್ ಅವರು ಮಲ್ಲಿಗೆ ಕಾಲ್ ಮಾಡ್ತಾರೆ. ಮಲ್ಲಿ, ಏನಾಯ್ತಮ್ಮ ನೀನು ಅಲ್ಲಿಗೆ ಹೋಗಿರೋ ವಿಷಯ ಅಂತ ಕೇಳ್ತಾರೆ. ಆಗ ಮಲ್ಲಿ ಅವರು ಹೇಳ್ತಾರೆ, ನಾನು ಈ ರೀತಿಯಾಗಿ ಎಲ್ಲ ವಾರ್ನಿಂಗ್ ಕೊಟ್ಟು ಬಂದಿದ್ದೇನೆ ಅಂತ, ಅವರಿಗೆ ಡೈವರ್ಸ್ ಪೇಪರ್ ಕೊಟ್ಟು ಬಂದಿದ್ದೇನೆ ಅಂತ ಹೇಳ್ತಾರೆ. ಅದನ್ನು ಅವರು ನೋಡಿ ಶಾಕ್ ಆಗಿದ್ದಾನೆ ಜಯದೇವ್ ಅಂತ ಹೇಗೆ ಮಲ್ಲಿ ಹೇಳ್ತಾರೆ. ಆಗ ಆನಂದ್ ಅವರು, ಹೌದಮ್ಮ, ನೀನು ಎಲ್ಲಿದ್ದರೂ ಖಡಕ್ ಹಾಗೆ ಇರ್ತೀಯ, ಖಡಕ್ ಹಾಗೆ ಇರು, ಅದಕ್ಕೆ ನೀನಂದರೆ ನನಗೆ ಇಷ್ಟ ಅಂತ ಹೇಳಿ ಆನಂದ್ ಹೇಳ್ತಾರೆ. ಹಾಗೆ ಇಲ್ಲಿ ನನ್ನ ಗೆಳೆಯನಿಗೆ ನಾನು ಫೋನ್ ಮಾಡ್ತಿದ್ದೀನಮ್ಮ, ಅವ್ರ ಫೋನೇ ರಿಸೀವ್ ಮಾಡ್ತಿಲ್ಲ, ಒಂದ್ಸಲ ಹೋಗಿ ಫೋನ್ ಕೊಡ್ತೀಯಾ ಅಂತ ಹೇಳ್ತಾರೆ. ಆಗ ಮಲ್ಲಿ, ಇಲ್ಲ ಅವರಿಗೆ ಹುಷಾರಿಲ್ಲ ಬಾವರಿಗೆ ಅಂತ ಹೇಳ್ತಾರೆ. ಆಗ ಆನಂದ್ ಅವರು, ಏನಾಯ್ತಮ್ಮ ಏನಾಯಿತು, ನಾನು ಈಗಲೇ ಬರ್ತೀನಿ ಅಂತ ಹೇಳ್ತಾರೆ. ಆಗ ಮಲ್ಲಿ, ಬೇಡ ಅಣ್ಣವರೇ, ನೀವು ಅಲ್ಲೇ ಇರಿ ಅಂತ ಹೇಳ್ತಾರೆ. ಯಾಕಮ್ಮ ನೀನು ಬರ್ತೀನಿ ಅಂತ ಹೇಳ್ತಾರೆ. ನೀವು ಈ ವಿಷಯ ಕೇಳಿದರೆ ನೀವೇ ಬರಲ್ಲ ಅಂತ ಹೇಳ್ತಾರೆ. ಏನು ಹೇಳಮ್ಮ ಅಂತ ಹೇಳ್ತಾರೆ. ಆಗ ಇಲ್ಲಿ ಬಾವರಿಗೆ ನಿನ್ನೆ ಮಧ್ಯಾಹ್ನದಿಂದ ಹುಷಾರಿಲ್ವ, ಹಾಗಾದರೆ ಬರ್ತೀನಮ್ಮ ಅಂತ ಹೇಳ್ತಾರೆ. ಅಯ್ಯೋ, ನಾವು ಹೇಳೋದಂಕನಾದರೂ ಕೇಳಿ ಸ್ವಲ್ಪ ಅಂತ ಹೇಳ್ತಾರೆ. ಆಗ ನಿನ್ನೆ ರಾತ್ರಿಯಿಂದ ಅಕ್ಕವರು ಅಲ್ಲೇ ಇದ್ದಾರೆ. ಅಕ್ಕವರೇ ಎಲ್ಲ ಡಾಕ್ಟ್ರಿಗೆ ಅವರೇ ಹೋಗಿ ಕರ್ಕೊಂಬಂದು ಡಾಕ್ಟ್ರಿಗೆ ತೋರಿಸಿ ರಾತ್ರಿ ಎಲ್ಲ ನಿದ್ದೆನೇ ಮಾಡಿಲ್ಲ. ಅವರೇ ಮೆಡಿಸನ್ನು ಕೊಟ್ಟು ಬೆಳಗ್ಗೆ ಎದ್ದು ತಿಂಡಿ ಎಲ್ಲ ರೆಡಿ ಮಾಡಿಕೊಂಡು ಕಷಾಯ ಎಲ್ಲ ಮಾಡಿಕೊಡ್ತಾ ಇದ್ದಾರೆ. ಈಗ ಹೇಳಿ ನೀವು ಬರ್ತೀರಾ ಅಂತ. ಇಲ್ಲ ಇಲ್ಲಮ್ಮ, ನಾನು ಬರಲ್ಲ, ಅವನಿಗೆ ಎಲ್ಲ ಜ್ವರದ ಕಾಯಿಲೆ ಹೋಗಿ ಪ್ರೇಮದ ಕಾಯಿಲೆ ಹುಟ್ಟೋವರೆಗೂ ನಾನು ಬರಲ್ಲ ಅಂತ ಹೇಳಿ, ಏನೇ ಇದ್ದರೂ ಅಲ್ಲಿನೆಲ್ಲ ಅಪ್ಡೇಟು ನನಗೆ ತಿಳಿಸಮ್ಮ ಅಂತ ಹೇಳಿ ಆನಂದ್ ಅವರು ಹೇಳಿ ಕಾಲನ್ನು ಕಟ್ ಮಾಡ್ತಾರೆ. ಈ ಕಡೆ ದಿಯಾ ಜಯದೇವರಿಗೆ ಹೇಳ್ತಾ ಇರ್ತಾರೆ, ಏನು ಜೈ, ನೀನೊಂದು ಸೈನ್ ಮಾಡಿದರೆ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗ್ತಾ ಇತ್ತಲ್ಲ, ಏನು ಇಷ್ಟೆಲ್ಲ ಯೋಚನೆ ಮಾಡ್ತಾ ಇದ್ದೀಯಾ, ಇಷ್ಟೆಲ್ಲ ಕಾಂಪ್ಲಿಮೆಂಟ್ ಯಾಕೆ ಮಾಡ್ಕೊಳ್ತಾ ಇದ್ದೀಯಾ, ಒಂದು ಸೈನ್ ಮಾಡಿದರೆ ನಾವು ಹ್ಯಾಪಿಯಾಗಿ ಇರ್ಬೋದಿತ್ತಲ್ಲ, ಇದರಿಂದ ನಿಮಗೆ ಏನು ಲಾಸ್ ಇಲ್ವಲ್ಲ, ಎಲ್ಲ ಉಪಯೋಗನೇ ತಾನೇ, ಹಾಗೆ ನಾವು ಕಾನೂನು ಪ್ರಕಾರನೂ ಎಂಜಾಯ್ ಮಾಡ್ಬೋದಲ್ಲ, ಪ್ಲೀಸ್ ಸೈನ್ ಮಾಡಿ ಅಂತಾರೆ. ಆಗ ಜೈ ಅವರು, ಇಲ್ಲ ಬೇಬಿ, ನೀನಾಗಲಿ ಅವಳಾಗಲಿ ಯಾರೇ ಏನು ಮಾಡಿದರೂ ನಾನು ಸೈನ್ ಮಾಡಲ್ಲ, ಯಾವುದೇ ಕಾರಣಕ್ಕೂ ನಾನು ಸೈನ್ ಮಾಡಲ್ಲ, ಅವಳು ಹ್ಯಾಪಿಯಾಗಿ ಎಂಜಾಯ್ ಮಾಡ್ಕೊತ ತಿರುಗೋದಕ್ಕೆ ಹಾಗೆ ಕಾನೂನು ಪ್ರಕಾರವಾಗಿ ನಾನೇ ದಾರಿ ಮಾಡಿಕೊಟ್ಟಂಗೆ ಆಗುತ್ತೆ ಅದೇ ಆ ಕೆಲಸನ ನಾನೇ ಮಾಡಿಕೊಟ್ಟಂಗೆ ಆಗುತ್ತೆ. ಮತ್ತು ಅವಳು ನನ್ನ ಕಣ್ಣ ಮುಂದೆಯೇ ನೆಮ್ಮದಿಯಾಗಿ ಇರ್ತಾಳೆ ಅಂದರೆ ನನಗೆ ಅದು ಸಹಿಸೋಕ್ಕೆ ಆಗಲ್ಲ. ನಾನು ಯಾವತ್ತೂ ಅವಳಿಗೆ ಕಾಟ ಕೊಡ್ತಾನೆ ಇರಬೇಕು, ಅವಳ ನೆಮ್ಮದಿನ ಕಿತ್ಕೊಳ್ತಾನೆ ಇರಬೇಕು. ಯಾವುದೇ ಕಾರಣಕ್ಕೂ ನಾನು ಡೈವರ್ಸ್ ಕೊಡಲ್ಲ ಬೇಬಿ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ದಿಯಾ ಅವರು ಹೇಳ್ತಾರೆ, ಅವಳಿಗೆ ಕಾಟ ಕೊಡೋದಿರಲಿ, ಇವಾಗ ನಾವೇ ಮುಣುಗ್ತಿದ್ದೀವಲ್ಲ, ಲೋನೆಲ್ಲ ಹೇಗೆ ತೀರಿಸ್ತೀಯಾ ಅಂತಾರೆ. ಆಗ ಜಯದೇವರು, ಅದರ ಬಗ್ಗೆ ನಿನಗೆ ಚಿಂತೆ ಬೇಡ ಬೇಬಿ, ಹೇಗೋ ಮ್ಯಾನೇಜ್ ಮಾಡಿ ಮೇಂಟೈನ್ ಮಾಡ್ತೇನೆ ಅಂತಾರೆ. ಅಲ್ಲ ಜೈ, ಇಷ್ಟೆಲ್ಲ ಕಷ್ಟಪಡೋ ಬದಲಿ ಅವಳಿಗೆ ಡೈವರ್ಸ್ ಕೊಡಬೋದಲ್ಲ, ಇಷ್ಟಕ್ಕೆ ನೀವು ಯಾಕೆ ನಿಮ್ಮ ನೆಮ್ಮದಿನ ಹಾಳು ಮಾಡ್ಕೊಳ್ತೀರಾ ಅಂತ ದಿಯಾ ಹೇಳ್ತಾರೆ. ಆಗ ಜಯದೇವರು, ಅದನ್ನೇ ನಾನು ಕೇಳ್ತಿರೋದು, ನೀನು ಯಾಕೆ ಅವಳ ಬಗ್ಗೆ ಇಷ್ಟೊಂದು ತಲೆ ಕೆಡಿಸ್ಕೊಳ್ತಿದ್ದೀಯಾ? ಹೆಂಡ್ತಿ ಸ್ಥಾನ ಕೊಟ್ಟಿದ್ದೀನಿ ತಾನೇ, ಅದನ್ನು ಇಟ್ಕೊಂಡು ನನ್ನ ಜೊತೆ ನೆಮ್ಮದಿಯಾಗಿ ಇರು ಅಷ್ಟೇ. ನಾನು ಅವಳಿಗೆ ಡೈವರ್ಸ್ ಕೊಡ್ತೀನೋ ಬಿಡ್ತೀನೋ ಅದನ್ನು ತಗೊಂಡು ನೀನೇನು ಮಾಡ್ತೀಯ ಬೇಬಿ? ಬೇಬಿ, ಇದೇ ಕಡೆದಾಗಿ ಹೇಳ್ತಾ ಇದ್ದೇನೆ ನೋಡು, ಏನೇ ಆದರೂ ನಾನು ಅವಳಿಗೆ ಡೈವರ್ಸ್ ಕೊಡಲ್ಲ, ಸೈನು ಮಾಡಲ್ಲ, ಯಾರು ಬಂದರೂ ಯಾರು ಏನು ಹೇಳಿದ್ರು ನಾನು ಸೈನ್ ಮಾಡಲ್ಲ ಅಂತ ಹೇಳಿ ಜಯದೇವರು ಡೈವರ್ಸ್ ಪೇಪರ್ನ ಹರಿದಾಕ್ತಾರೆ. ಅವಳು ನನ್ನಿಂದ ದೂರ ಹೋಗಿ ನೆಮ್ಮದಿಯಾಗಿ ಇರಬೇಕು ಅಂದ್ಕೊಂಡಿದ್ದಾಳೆ. ಕಾಟ ಕೊಡ್ತೀನಿ, ಕಾಟ ಕೊಡ್ತೀನಿ, ಅವಳನ್ನು ನಾನು ಸುಮ್ಮನೆ ನೆಮ್ಮದಿಯಾಗಿ ಇರೋಕ್ಕೆ ಬಿಡಲ್ಲ. ಆದರೆ ನೀನು ಬೇಬಿ ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಬೇಡ, ನೀನು ನೆಮ್ಮದಿಯಾಗಿರು ಅಷ್ಟೇ, ಅರ್ಥ ಆಯ್ತಾ ಅಂತ ಹೇಳಿ ದಿಯಾಗೆ ಹೇಳ್ತಾರೆ. ಹಾಗೆ ಈ ಕಡೆ ಭೂಮಿಕಾ ಅವರು ರವೆ ಖಾಲಿಯಾಗಿರ್ತದೆ ಅಂತ ಹೇಳಿ ರವೆ ತರಲಿಕ್ಕೆ ಅಂತ ಹೋಗಿರ್ತಾರೆ. ಅಂಗಡಿಗೆ ಹೋಗ್ತಾ ಇರುವಾಗ ಇಲ್ಲಿ ವಠಾರದವರು ಹೇಳ್ತಾರೆ, ಏನಮ್ಮ ಭೂಮಿಕಾ, ನಿನ್ನ ಗಂಡನ ನಾನು ನೋಡಲೇ ಇಲ್ಲ, ಎಷ್ಟು ದಿನ ಆಯಿತು ಅಂತ ಹೇಳಿ ಹೇಳ್ತಾರೆ. ಆಗ ಇನ್ನೊಂದು ಹೆಂಗಸು ಹೇಳ್ತಾರೆ, ಅವರ ಗಂಡ ಇಲ್ಲಿದ್ದಿದ್ರೆ ಇದನ್ನೆಲ್ಲ ನೋಡಿದರೆ ಅವರ ಕಣ್ಣೇ ಇಮರಿ ಹೋಗ್ತಿತ್ತೇನೋ ಅಂತ ಹೇಳ್ತಾರೆ. ಹಾಗೆ ಅವಳು ತಪ್ಪು ಮಾಡಿದ್ದಾರೆ, ಅದಕ್ಕೆ ಏನೂ ಮಾತಾಡ್ತಿಲ್ಲ ಅಂತ ಹೇಳ್ತಾರೆ. ಹಾಗೆ ಅಂಕಲ್ ಕೂಡ, ಭೂಮಿಕಾ ನೀನು ಇಂಥವಳು ಅಂತ ನಾನು ತಿಳ್ಕೊಂಡಿದ್ದಿಲ್ಲ ಅಂತ ಹೇಳ್ತಾರೆ. ಹಾಗೆ ಭೂಮಿಕಾ ಅವರು ರವೆಯನ್ನು ತೆಗೆದುಕೊಂಡು ಮತ್ತೆ ಬರ್ತಿರುವಾಗ ಒಬ್ಬರು ಹೇಳ್ತಾರೆ, ನಾನು ಗೌತಮನು ಕೂಡ ಇಂಥ ಮನುಷ್ಯ ಅಂತ ತಿಳ್ಕೊಂಡಿಲ್ಲ ಅಂತ ಹೇಳಿದಾಗ ಭೂಮಿಕಾ ಅವರಿಗೆ ಸಿಟ್ಟು ಬಂದು, ಸಾಕು ಮುಚ್ಚಿ ನಿಮ್ಮ ಬಾಯನ್ನು, ಏನು ಬಾಯಿಗೆ ಬಂದ ಹಾಗೆ ಕೆಟ್ಟ ಕೆಟ್ಟದೆಲ್ಲ ಮಾತಾಡ್ತಾ ಇದ್ದಾರೆ, ನಾನೇನು ನನ್ನ ಹಿನ್ನೆಲೆ ಏನು ಅಂತ ನಿಮಗೆ ಗೊತ್ತಾ? ಗೊತ್ತಿಲ್ಲ. ಆದರೆ ಗೌತಮ್ ಏನು, ಗೌತಮ್ ಅವರ ಹಿನ್ನೆಲೆ ಏನು ಅಂತ ನಿಮಗೆ ಗೊತ್ತಾ? ಅದನ್ನು ಗೊತ್ತಿಲ್ವಾ? ಏನು 5 ವರ್ಷಗಳ ಹಿಂದೆ ಗೌತಮ್ ಅವರು ಇಲ್ಲೇ ಇದ್ದಾರೆ, ಅವರಿಂದ ಎಲ್ಲ ಕೆಲಸಗಳ ಗೌತಮ್ ಅತ್ತೆಂದ ಇತ್ತೆಂದ ಅಂತ ಹೇಳಿ ಕೆಲಸ ಮಾಡ್ಕೊತೀರಲ್ಲ, ಅವರಿಗೆ ಏನಾಗಿದೆ ಏನು ಅಂತ ಹೇಳಿ ಅವರು ನಿನ್ನೆ ಮಧ್ಯಾಹ್ನದಿಂದ ಅವರು ಮಲಗಿದ್ದಾರೆ. ಯಾರಾದರೂ ಮನೆಗೆ ಹೋಗಿ ನೋಡಿದ್ರಾ? ಇಲ್ಲ. ಯಾಕಂದರೆ ನಿಮ್ಮ ಕೆಲಸ ನಿಮ್ಮ ಇದು ಅದೇ ಬೇಕಾಗಿರೋದು. ಬೇರೆಯವರಿಗೆ ಏನಾದರೂ ಆಗಲಿ ನಿಮಗೇನು, ನಿಮ್ಮ ಪಾಡಿಗೆ ನಿಮ್ಮ ಕೆಲಸ ಒಂದಾದರೆ ಸಾಕು ಅಂತ ಹೇಳಿ ಇರ್ತೀರ. ಬೇರೆಯವರಿಗೂ ಹೋಗಿ ಏನೇ ಆಗಿದೆ ಏನು ಅಂತ ನೋಡ್ಕೊಳ್ಳೋದು ಮನುಷ್ಯತ್ವ. ನೀವು ಮನುಷ್ಯರಿಲ್ಲ ಥೂ, ಈ ರೀತಿ ಕೆಟ್ಟ ಕೆಟ್ಟ ಆಲೋಚನೆಗಳನ್ನು ಮಾಡ್ತೀರಾ. ನಿಮ್ಮ ಈ ಎಲ್ಲರನ್ನು ನೋಡ್ತಿರುವಾಗ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಎಂಥ ಕೊಳೆಯನ್ನು ತುಂಬಿಕೊಂಡಿದ್ದೀರಾ ಅಂತ ಹೇಳಿ ಭೂಮಿಕಾ ಅವರು ಹೇಳ್ತಾ ಇರ್ತಾರೆ. ಹಾಗೆ ಅಲ್ಲಿ ಇಷ್ಟು ವಯಸ್ಸಾದ ಹೆಣ್ಮಕ್ಳು ಇಷ್ಟು ವರ್ಷದಿಂದ ಇದ್ದಾರೆ, ಗೌತಮ್ ಅವರು ಯಾವಾಗಲೂ ನಿಮ್ಮನ್ನು ಕೆಟ್ಟ ದೃಷ್ಟಿಯಿಂದ ನೋಡಿದ್ದಾರೆ, ನೀವು ಗೌತಮ್ ಬಗ್ಗೆ ತಿಳ್ಕೊಂಡಿರೋದು ಇಷ್ಟೇನಾ ಅಂತ ಹೇಳಿ ಗೌತಮ್ ಅವರು ಎಲ್ಲರಿಗೂ ಬೈದು, ಥೂ ನಿಮ್ಮಂಥ ವಠಾರದವರು ಇದ್ದರೆ ಎಲ್ಲರೂ ಕೆಟ್ಟ ದೃಷ್ಟಿಯಿಂದಲೇ ನೋಡ್ತೀರಾ, ಇನ್ನೊಂದು ಸಲ ಗೌತಮ್ ಬಗ್ಗೆ ಈ ರೀತಿ ಮಾತಾಡಬೇಡಿ ಅಂತ ಹೇಳಿ ಭೂಮಿಕಾ ಅವರು ಅಲ್ಲಿಂದ ಹೋಗ್ತಾರೆ. ಮಲ್ಲಿಯವರು ಮೇಲೆ ನಿಂತ್ಕೊಂಡು ನೋಡ್ತಾರೆ. ಇಲ್ಲಿನವರೆಗೆ ಸಂಜೆ. Thank you for watching.